ಕರ್ಕೊಂಬಂದ ನೀನು ಆಡ್ತವೆ ಅವ್ರ.
ನಿನ್ನಡ್ತಿ.
ಹಾ ಗತ್ತು.
ನಮ್ಮ ತಮ್ಮ ಇವತ್ತಿಗೂ ಮಗನೇ, ನಾನು ಅವನೇ, ನೀ ಮುಟ್ಬೇಡ ಮಗನೇ, ಸಾಕಿರೋ ಮಗ ನಾನು.
ನಿನ್ ಇದಕ್ಕೆ ಕಣವ ನಾನು ನಿಂಗೆ ಫೋನ್ ತಂದು ಕೊಟ್ಟಿಲ್ಲ ಸೀರಿಯಸ್ ಆಗಿ.
ಮನ್ಸ್ನಾಗಲ್ಲ, ಕತ್ತಾಗ್ಬಿಡ್ತೀನಿ.
ಇದು ಆ, ಏನದು ಔಷಧಿ ಅಂತ ಹೊಡಿಬೇಕಂತೆ, ಔಷಧಿ ಹೊಡಿಯಕಂತೆ ಔಷಧಿ ಬರ್ಬೇಕಂತೆ ಬಣ್ಣ ಅಣ್ಣ.
ನಾನು ಬರೋಕ್ಕಾಗಲ್ಲ.
ಏ ಸ್ವಲ್ಪನೇ ಇರೋದು, ಸ್ವಲ್ಪ ಕ್ಯಾನ್ಗಳು ಇರೋದು ಅಣ್ಣ, ಸ್ವಲ್ಪ ಕ್ಯಾನ್ ಅಂತ ಇರೋದು ಕಣ್ ಬಣ್ಣ.
ಓ ಆಗೋದಿಲ್ಲ ಮರ್ಯ, ಬರೋಕ್ಕಾಗಲ್ಲ.
ಬಣ್ಣ ಅಪ್ಪ ಜನ ಔಷಧಿ ಇಷ್ಟು ಹೆಲ್ಪ್ ಮಾಡಕ್ಕಾಗಲ್ಲ ನಮಗೋಸ್ಕರ.
ಏಯ್ ಅಡಿಗೆ ಮುಚ್ಕೊಂಡು ನೀನು ನಿನ್ ಕೆಲಸ ನೀನು ನೋಡ್ಲ,
ಬಣ್ಣ ಅಪ್ಪ ಜನ ಅಣ್ಣ.
ಬರೋಕ್ಕಾಗಲ್ಲ.
ಜ್ಞಾನವಿ ಬೈತವಳು ನಿಂಗೆ, ಜ್ಞಾನವಿ ಬಂದವಳೆ ಮ್ಯಾಂಗ ಜ್ಞಾನವಿ ಬಾ ಅಪ್ಪ ಜನ.
ಯಾಕೆ ಬೋದರು?
ಬೈಯಲ್ಲ ನಮ್ಮ ಅಪ್ಪ ಜನಂಗೆ.
ಡವ್ ಮಾಡೋರ್ ಕಂಡ್ರೆ ನಂಗಾಗಲ್ವೇ.
ನಂಗೆ.
ಅಯ್ಯೋ ಡವ್ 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 ಜ್ಞಾನವಿ ಕಣಣ್ಣ.
ಅಪ್ಪಲ್ಲ ಅಪ್ಪಲ್ಲ ಅವ್ವ ನಮ್ ಪಾಪು
ನನ್ನ ಅಪ್ಪ ಉಂಡೆ ಮಾಡ್ಕೊಂಡೆ.
ಬಾ
ವಾರಪ್ಪ, ನೀನ್ ಯಾಕೆ ಬೋದಿಲ್ಲ? ಬೈ ಸರದಕ
ಬಾಪ ಜನ ಅಣ್ಣ. ಏ ಇಷ್ಟ್ ದಿವ್ಸ ಆಯ್ತಣ್ಣ ನೀನ್ ನೋಡಿ ಕಂಡೆ ಅಲ್ವಲ್ಲ ಅಣ್ಣ, ಇದ್ ಯಾಕಣ?
ಬೈಯಿ ಬೇಗ ಬೈ, ಬೈಯಲ್ವಾ? ಹೊಡಿ ಹೊಡಿ
ನಮ್ ಚಿಕ್ಕಪ್ಪನ ನಮ್ ಚಿಕ್ಕಪ್ಪ ಅನ್ಬಿಡು. ಅಪ್ಪ ಜನ ಎಷ್ಟ್ ದಿವ್ಸ ಆಯ್ತಣ್ಣ ನೀನ್ ನೋಡಿ, ಹೊಲ್ಕ್ ಯಾಕೆ ಬರ ಅಂತ ಕೇಳ್ತಚೆ ಪಾಪ ನಮ್ಮ ಹೆಣ್ಣು.
ಯಾಕ ಬರಲ್ಲ?
ಹೊಡಿ.
ಏನ
ಯಾಕ ಬರಲ್ಲ?
ನಂಗಿಷ್ಟೆಲ್ಲ ಬರಲ್ಲ ಅಷ್ಟೇ.
ನೀ ಕರಿ, ನೀ ಕರಿಯಾನು ನಮ್ ಚಿಕ್ಕಪ್ಪನ ಯಾಕೆ
ನಿಮ್ಮ ಮನೆ ಯಾವುದು?
ನಮ್ಮನೆ ನಮ್ದು.
ಸಾವಿರ ಪ್ರಶ್ನೆ ಕೇಳಗೇನ ನೀನು? ಬಾಪ ಜನ ಅಣ್ಣ, ಒಸಿ ಅಣ್ಣ ಅಣ್ಣ ಸರಿ ತಗೋ, ಅಡ್ವಾನ್ಸ್ ತಗೋ, ಅಡ್ವಾನ್ಸ್ ಕೊಡ್ತೀವಿ ಬನ್ನಿ.
ನಾನು ಬರ ಬರಕಾಲಕ್ಕಲ್ಲ, ಅವಸರ ಹೊಡಕಲ್ಲ. ನೀನು ಅಡ್ವಾನ್ಸ್ ಏನ ಲೈ ಅಂತ ದುಡ್ಡು ಎಷ್ಟು ನೋಡಿದನ
ಎಷ್ಟ
ಬಾ.
ಬೊಪ್ಪ. ಲೈ ನೀನಾಗ ನಂಗೆ ಕರ್ಕ ಬಂದೆ,
ಅಪ್ಪ ಜನ ಆಯ್ತು ಬಾವು, ಸ್ವಲ್ಪ ಇದು ಸುಮ್ನೆ ತಪ್ಪಾಯ್ತು ಬಾ, ಕರ್ಕ ಬಂದಿದ್ದಾಯ್ತು.
ನೀನಾಗ ನಂಗೆ ಕರ್ಕ ಬಂದೆ ಅಂತಂದೆ.
ಹೊಸಿ ಬಣ್ಣ ಅಣ್ಣ, ನಮ್ಮ ಅಣ್ಣ ಒದ್ದಾಡ್ತಾ ಇದಾರಂತ ಅಲ್ಲಿ ಔಷಧಿ ಹೊಡಿಯಕ್ಕೆ.
ಅದಕ್ಕೆ ನಾವೇನ್ ಮಾಡಕ್ಕದ್ದು?
ಬಾ ಬ್ರೋ, ಪ್ಲೀಸ್ ಬ್ರೋ.
ಅವೆಲ್ಲ ಪ್ರಾಬ್ಲಮ್.
ಇದು ಇದೇನ್ ಸ್ಟೈಲ್ ಇದು?
ನಡೆ ಬಾಯ್ ನಾನು.
ಓ ಕಟಿಂಗ್ ಹೆಂಗ್ ರಿಂಗ್ ನೋಡ್ಸ್ಬಿಟ್ಟು.
ಓ ನಡೆಯಪ್ಪ, ನನ್ನ ಕೈಲಿ ಬರೋಕ್ಕಾಗಲ್ಲ
ಅಪ್ಪ ಜನ ಅಣ್ಣ ಬಣ್ಣ ಪ್ಲೀಸ್.
ಅಣ್ಣ. ನೀನೊಂದು ಕೋಟಿ ಕೊಟ್ರೆ ಬರೋಕ್ಕಾಗಲ್ಲ.
ಏ ಹಿಂಗ್ ಅಣ್ಣ ನಿಂಗ್ ನನ್ ಗೆಳೆಯ ತಾನೇ ಅಪ್ಪ ಜನ.
ಪಾಪ ಬಾ. ಏಯ್ ಯಾವ ಗೆಳೆಯ ನಡ ನೀನು
ಉಂಡೆ ಉಂಡೆ ಉಂಡೆ.
ಬೊಯ್ಯಿ.
ಬಾಬಾ ಗುಂಡೆ.
ಮ್ಯಾನವಿ ಖುಷಿ ನೋಡಿ ಗೈಸ್, ಎಷ್ಟ್ ಖುಷಿ ಪಡ್ತಾಳೆ ಅಂತ.
ಬಾ.
ಇರು, ಅಪ್ಪ ಜನನ್ ಹೊಲ್ಕರ್ಕ್ ಹೋಗ್ಬೇಕು ಮಗ್ಳೇ. ಬನ್ನಿ ಬಾಸ್, ಪ್ಲೀಸ್ ಬಾಸ್.
ಲೋ, ನಿನ್ ಮ್ಯಾಂಗನ ಯಾವ್ದಕ್ಕೆ ಕರ್ಕೊ ಬಂದ ನೀನು? ಏನ್ಲ ನಿಂದು ಲೋ? ಏನ್ಲ ಸರದ್ರ ನೀನು ಅವತಾರ? ಏನ್ಲ ಸರದ್ರ ನೀನು ಅವತಾರ? ಯಾಕ್ಲೆ ಹಿಂಗ್ ಆಡ್ದೆ ನೀನು? ಅಯ್ಯೋ ಪಾಪನ, ಯಾಕ್ಲೆ ಕರ್ಕೊ ಬಂದ ನೀನು?
ಯಾಕೆ ಇಲ್ಲಿ ಮಲಿಕೊಂಡಿದೆ?
ನಿಮ್ಮನಲ್ಲ ಅದು, ನಿಮ್ಮನ.
ಯಾರವಿ ಕೇಳಕ್ ಕ್ವಶನ್ಗಳು ತಲೆ ಬುಡ ಇರಲ್ಲ.
ಯಾಕೆ ಇಲ್ಲಿ ಮಲಿಕೊಂಡಿದೆ?
ಇಲ್ಲ, ಯಾಕೆಂದ್ರೆ ಅವ್ರ ರೊಟ್ಟಿ ಕಣೆ, ಅದಕ್ಕೆ ಮಲಿಕಣ್ಣದೆ. ಇನ್ಯಾರು ಮನಿಕಬೇಕಾಗಿತ್ತು?
ಅವ್ರ ಅಡ್ತಿ.
ಅವ್ರ ಹೆಂಡ್ತಿ, ಅವ್ರ ಹೆಂಡ್ತಿ ಆಡ್ತವೆ ಅವ್ರ.
ನಿನ್ನಡ್ತಿ.
ನೈ.
ಆಯ್ತು ಗೈಸ್, ಅಪ್ಪ ಜನ ಬರ್ತಾ ಇಲ್ಲ ಇವಾಗ. ಹೊಲ್ಕ್ ಹೋಗೋದು, ಇವಾಗ ಅಟ್ಟಿಗೆ ಹೋಗೋ ಬನ್ನಿ.
Five hours later. Five hours later.
Guys, ಇವಾಗ ನಮ್ಮ ಡಬಲ್ ಏಟ್ ಫೋರ್ ಫೈವ್ ಗುರು ಅವ್ರನ್ನ ಪಿಕ್ ಮಾಡ್ಬೇಕು. ಎಲ್ಲಿದೆ ಗುರು?
ಇಲ್ಲಿ ಸ್ಟಂಪ ಇಲ್ಲಿ ಮುಂದ್ಗಡೆ ಕೂತಿನಿ ಬಾಮರ.
ಆ ಈ ರೋಡ್ ತಕ್ ಬಾದೋಡಪ್ಪ, ಕಾಣ್ಸಲ್ಲ.
ನಿಂತಿನಿ ನೋಡು, ರೆಡ್ಡಾಗಿ ಕಾಣ್ತಾ ಹುಲಿ ತರ.
ಹಾ, ಹುಲಿ ತರ.
ಅಣ್ಣ ಯಾರ rowdy ಕಣ, ಮಂಡ್ಯದ ಹುಲಿ ಕಣ.
ಅಲ್ಲಿ double eight four five six ಗುರು ನೀನು. ಅಕ್ಕಿ ಹೆಬ್ಬುಲಿ ಹತ್ತು ಹುಲಿ ಗುರು. ಏ, ನಮ್ ದೊಡ್ಡಪ್ಪನ ಫ್ರೆಂಡ್ಸ್ ಇಟ್ಟು ಮಚ. ಏ, ಇಲ್ಲ ಬೇಜಾರ್ ಮಾಡ್ಕೊತದ ಮಚ. ನಿಜ ಗೊತ್ಬಿಟ್ಟು ಹೇಳಿ ಗುರು. ಆ, ಒಂದ್ ಕಣ್ಗ ಮಾತಾಡ್ತೀಯ, ಡೋರ್ ತೆಗಿಯಕ್ಕಾಗಲ್ಲ.
ಗುರು ನಡಿ ಗುರು.
ಹಿಂಗ್ ಗುರು ಫಿಗರ್ಗಳು ನೋಡ್ಕೊ ಬಂದೆ ನೋಡಿ ಮೈಸೂರಲ್ಲಿ.
ಏ ನಡಿ. ಆ ಮತ್ತ
ಹ್ಮ್ ಆಸ್ಪತ್ರೆಗೆಲ್ಲ ಹೋಗಿದೆ, ಡಾಕ್ಟರ್ ಪಾಕ್ಟರ್ಗೆಲ್ಲ ಕಾಳಾಕಿರ್ತೀಯ ಬಿಡು ನೀನು ಗುರು.
ಹುಡುಗಿರೆಲ್ಲ ಆಯ್ತು ಬಿಟ್ಟು ಬಂದೆ.
ಏನಂತಂತಿದ್ರು?
ಚೆನ್ನಾಗಿ ನೋಡ್ಕೊಂಡ್ರಿ ಬರಗಂಟ ಗೌಡ್ರು. ನಾವೆಲ್ಲ ನಿನ್ನ ಕಡ ಹೊಸಿ ಹುಡುಗಿರು ನೋಡ್ದೋಲಿ.
ನನ್ ಕಡೆ ಹುಡುಗಿರ್ನುವೆ, ನನ್ ಕಡೆ ಹುಡುಗಿರ್ನು ಮುಟ್ಟಿಲ್ವಾ?
ಹಾ, Sharath Kannadiga, Sharath Kannadiga ನಮ್ ದರ್ಶನ್ ಅವ್ರ ದೊಡ್ಡಪ್ಪ ನಾನು ಅಂದೆ.
ಅಕ್ಕ ದರ್ಶನ್ ಅವ್ರ ದೊಡ್ಡಪ್ಪ ಅಲ್ಲ.
ಅಂಕಲ್ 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 ನೋಡ್ಬೇಕ ಅಂಕಲ್, ಕರ್ಕೊಂಡ್ ಶರದಣ್ಣ ಅಂತಿದ್ರು.
ಹಾ, ನೀನ್ ಯಾರು ದೊಡ್ಡಪ್ಪ?
ನಾನು ಹುಲಿಗೆ ಹುಲಿ, ದರ್ಶನ್ಗೆ ರೌಡಿ ಅಂದಿ. ಎಲ್ಲ ಹೊಸಿನೇ ಕಿತ್ತಿಲ್ಲ ಹುಡುಗಿರು.
ಏ, ಮಾತಿದ್ರ ದರ್ಶನ್ಗೆ ನೋಡಿ ಅಂತಿಲ್ಲ ಗುರು ನೀನು. ಗುರು, ಊಟ ಆಯ್ತಾ ಗುರು ಮಧ್ಯಾಹ್ನ?
ಎಂಬತ್ತಲ್ಲ.
ತಿಂದೆ ಗುರು. ಇವಾಗ ಕರ್ಕೋ ಊಟಕ್ಕೆ. ಒಂದ್ ಬರ್ ಭರ್ಜರಿ ಊಟ ಕೊಡಿಸ್ತೀನಿ ಗುರು, ಓಕೆನಾ?
ಹಾ ನಡಿ, ಹಾ ನಡಿ.
Love you Guru, love you to Guru.
Touching touching
Touching touching Guru,
ಯಪ್ಪ.
I love you touching Guru, I love you touching touching ಗುರು.
ಹೆಂಗೆ ಅಪ್ಪ ಮಕ್ಕಳ ಗತ್ತು ನಮ್ದು.
ಗತ್ತಿಗೆ ಗತ್ತು ತೋರ್ಸೋದ್ ಕಣಪ್ಪ ಗುರು.
ಯಾವ್ದೋ ಪಿಕ್ಚರ್ ಅಂತಾರಲ್ಲ ಎಲ್ಲ, ಅಪ್ಪ ಅಂದ್ರೆ ಅಪ್ಪ, ಅಣ್ಣ ಅಂದ್ರೆ ಅಣ್ಣ.
ಮುರುಡೇಶ್ವರಕ್ಕೆ ಬರ್ಲಿಲ್ಲ ಅಂದ್ರೆ ಕೊಲೆ ಮಾಡ್ಬಿಡ್ತೀನಿ ಗುರು ನೀನ. ಗುರು, ನಾನ್ ರೌಡಿ ಆಗ್ಬೇಕಾಯ್ತದ ಮುರುಡೇಶ್ವರಕ್ಕೆ ಬರ್ಲಿಲ್ಲ ಅಂದ್ರೆ.
ನಡಿಗುರು ಚಿಂದೆ, ಆ ಈಜು, ಆ ಫೈಟು, ಬರೀ ಫಿಗರ್ ಜಾಸ್ತಿ ಅಲ್ಲಿ.
ಏ, ಹುಡ್ಗಿ ಹುಡ್ಗಿ ನೋಡಿದಾರೆ ಅವನ್ಗೆ.
ಅಣ್ಣ ಅಣ್ಣ, ಹುಡುಗಿ ಗಿಡ್ಗಿ
ಮೂಡಿಸ್ ಬರೋ ಬರೀ ಪಿಗರ್ ಜಾಸ್ತಿ ಬರೋದು.
ಹ್ಮ್
ನೋಡಿದೀರಾ? ಇವನ್ಗೆ ಹುಡುಗಿ ನೋಡಿದೀರಾ?
ನೋಡ್ತಾನೆ ಗುರು,
ಹಾ.
ಸಿಗ್ತಾ ಇಲ್ಲ ಗುರು.
ಆಲೆ ಮೂರು ಹುಡುಗಿ ಲವ್ ಮಾಡ್ತಾವ.
ದೊಡ್ಡಪ್ಪ, ನೀ ನೀನ್ ಒಬ್ಬ ಇದ್ರೆ ಸಾಕು ನನ್ ಮನ ಮರ್ಯಾದೆ ಕಳಿಯಕ್ಕೆ. ಇವಾಗ ಎಲ್ಲಿ ಹೋಯ್ತಾವೆ ಗುರು?
ಹಳ್ಳಿ ಬಿರಿಯಾನಿ ತಿನ್ನಕ್ ಹೋಯ್ತಾನೆ ಗುರು, ಬಿರಿಯಾನಿ
ಒಳ್ಳೆ ಬಿರಿಯಾನಿ ಗೈಸ್. ಇವಾಗ ಒಂದು ಭರ್ಜರಿ ಊಟ ಮಾಡವ ಬನ್ನಿ ನಮ್ ದೊಡ್ಡಪ್ಪನ ಜೊತೆಲಿ ಗತ್ತಾಗಿ.
ಗೊತ್ತಾಗಿ.
ಗುರು ನಿಂಗೇನ್ ಬೇಕು ಗುರು? ಬಿರಿಯಾನಿ, ಚಿಕನ್? ಅಲ್ಲಿ ನೋಡ್ಕೊಳ್ಳಿ ಗುರು. ಕೊಡಪ್ಪ ಮೆನುನ.
ಚಿಕನ್ ಬಿರಿಯಾನಿ ಇದು ಎಷ್ಟು ಊಟ.
What happen ಗುರು? ಕಕ್ಕಿಕ್ಬಿಟ್ಟ ಗುರು?
ಇಲ್ಲ
ಇಲ್ವಾ? ಯಾಕೆ ಊಟ ತಿನ್ನಿಲ್ಲ, ಬಿಟ್ಬಿಟ್ಟು ಬಂದ್ಬಿಟ್ಟಿಯಲ್ಲ? ಗೈಸ್ ಇದು ನಮ್ ದೊಡ್ಡಪ್ಪ ಊಟ ತಿನ್ನೇ ಇಲ್ಲ ಅನ್ಕೊಳ್ಳಿ, ಜಾಸ್ತಿ ಬಿಟ್ಬಿಡ್ತು. ವಾ ಗೈಸ್ ನಮ್ ದೊಡ್ಡಪ್ಪ ವಾಮಿಟ್ಟು ಮಚ್ಚ, ವಾಮಿಟ್ಟು ಗುರು. ಹುಷಾರ್ ಗುರು. ಲೇ ಕಾರಲ್ಲಿ ನೀರ್ ಎತ್ಕೋ ಮಚ್ಚ, ಕಾರಲ್ಲಿ ನೀರ್ ಎತ್ಕೋ ಗುರು. ಗುರು ಗುರು ಹುಷಾರ್ ಗುರು, ಗುರು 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 ಹುಷಾರ್ ಗುರು. ಏನಾಗಲ್ಲ ಇರು ಗುರು. ಯಾಕೆ ಗುರು ವಾಮಿಟ್ ಮಾಡ್ಬಿಟ್ಟೆ, ಏನಾಯ್ತು? ಏನೇ ಪ್ರಾಬ್ಲಮ್?
ಎಲ್ಲ ಸರಿ ಇಲ್ಲ ಅದು.
ಹಾ
ಎಲ್ಲ ನೀನು ಯಾರು ಮಾಡ್ತಾರೆ?
ಹುಷಾರ್ ಗುರು, ಏನಾಗಲ್ಲ ಬಾ ಗುರು, ಟೇಕ್ ಕೇರ್ ಗುರು. ಗತ್ತು ಗತ್ತೋರ್ಸು ಗುರು. ಏ ಡಾರ್ಲಿಂಗ್ ಹಾಯ್ ಅಣ್ಣ, ನಮಸ್ಕಾರ. ಏನ್ ಡಾರ್ಲಿಂಗ್ ಸಮಾಚಾರ ಅಣ್ಣ? ನಮಸ್ಕಾರ. Hi darling.
Darling, darling, come, come, darling, we go.
ಇದು ಅತ್ತೆಗೆ ಅಡ್ಮಿಟ್ ಅಂತಲ್ಲ, ಆಪರೇಷನ್ ನಿನ್ನಿಂದ ಆಪರೇಷನ್ ಮಾಡಿಸ್ತಿರೋದಂತಲ್ಲ, ಅದೇನ್ ನಮ್ಮ ಅತ್ತೆಗೆ ಬೋಧಿ ಅಂತಲ್ಲ, ಅದಕ್ಕೆ ಹೊಟ್ಟೆ ನೋವು ಬಂದಂಗ ಆಪರೇಷನ್ ಮಾಡಿಸ್ಕೋದಿರೋದು.
ಅದಕ್ಕೆ ಹ್ಞೂ ಅದಕ್ಕೆ ಕರ್ಕೊ ಮಾಡ್ಸೋಗು,
ಹಾ ಇವಾಗ
ಕರ್ಕೊ ಮಾಡ್ಸೋಗು ಅಂದು ದರ್ಕ್ ಮಾಡ್ಸೋ ಬದುಕಲ್ಲಿ ಅಂತ. ಅಣ್ಣ ಕೇಸ್ ಹಾಕ್ಬಿಡ್ತೀನಿ ನಿಮ್ಮ ಮೇಲ. ಹಾ
ಅಲ್ಲ, ನಾನು ಆಪರೇಷನ್ ಮಾಡಿಸ್ತಾರೆ ಅಂತ ಕೇಳಿದ್ದು ತಪ್ಪಾಯ್ತಾ? ಅದಕ್ಕೆ ನನ್ ಮೇಲೆ ಜಗಳಕ್ಕೆ ಬೀಳ್ತಾ ಇದೆಯಾ?
ಹ್ಞೂ ಮತ್ತ ನೀನ್ ಮಾಡ್ಸೋಗು ದುಡ್ಡು ಖರ್ಚು ಮಾಡಿ ಅಂತ ನಾ ಎಲ್ಲಿಂದ ತಂದು ಮಾಡ್ಸೋನು?
ಸರಿ ಬಾ, ಆಯ್ತು ಮಾಡಿಸ್ಕೊಡ್ತೀನಿ. ಅದಕ್ಕೆ
ನನ್ನೇನು ಕೇಳೆ ನೀನು?
ನೀ ಅಲ್ಲ, ನಿನ್ನಿಂದ ಆಗಿರೋದು ಅಂದಿ, ನೀನ್ ಮಾಡ್ಸು ಅಂದ ನಾನು.
ಅದಕ್ಕ ನನ್ನಿಂದ ಹೋಗಲೇ ಹೋಗು, ತಿಕ್ಕ ತೊಳಿ ಹೋಗು, ಹೋಗಿ
ನಿನ್ನಿಂದ ಆಗಿರೋದು ನೀನೆ. ಏ ಮಗಳೇ ಮುದ್ಕೆ ಹೋಗೋ. ನಮ್ ದೊಡ್ಡಪ್ಪ ಅದೇ ನೋಡೋ, ದೊಡ್ಡಪ್ಪ ಒಂಚೂರು ಅವಾಜ್ ಬಿಡು ದೊಡ್ಡಪ್ಪ ನೀನು. ಏ ಬಿಡು ದೊಡ್ಡಪ್ಪ ಸುಮ್ನೆ ಸೈಕ್ ಸೈಕ್ ಮುದ್ಕೆ ನನಗ್
ಏನು ಹೇಳಿದೆ?
ಅಲ್ಲ, ಬಿಸಿನೀರ್ನಲ್ಲಿ ಅಚ್ಚುಕಟ್ಟ ತಿಕ್ಕ ತೊಳಿ ಹೋಗು.
ಬೈತಾರದ್ ನೋಡ. ಹಾ ನೀನು ತಣ್ಣೀರಾ?
ಮಾನ್ಗೆ ಹೋಗಿ ಹೋಗಿ ಮುಕ್ಕಿದ್ದ ಮೇಲೆ.
ಮುದುಕಿ ಜೊತೆ ವಾದ ಮಾಡ್ಬೇಕು ಗುರು, ಮುದುಕಿ ಅವಿ ಘಾಟಿ ಗುರು. ಅಲ್ಲ ಗುರು, ನಂಗೆ ಬೋದ್ ಬಿಡ್ತಲ್ಲ ಗುರು. ಶಶಿಕಲಾ ಹಾಯ್. ಓ ಅಣ್ಣ
I, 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 nine, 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 nine.
Shashikala hi. Guys ಹಟ್ಟಿಗೆ ಬಂದು ಇವಾಗ ಟೈಮ್ ಒಂಬತ್ತು ಗಂಟೆ. ಏನಕ್ಕೆ ಇಷ್ಟು ಲೇಟಾಗಿ ಬಂದೆ ಅಂದ್ಬಿಟ್ಟು ನನ್ನ ಸೈಕ್ ಮಾಡೋಕ್ಕಿಂತ ಮುಂಚೆ ನಾನೇ ಅವ್ರಿಗೆ ಸೈಕ್ ಮಾಡ್ಬಿಡ್ತೀನಿ ಇವಾಗ. ಓ ಮೈ ಗಾಡ್ ಗೈಸ್, ನಾ ಆರ್ಡರ್ ಮಾಡಿದ್ ಬಂದ್ಬಿಟ್ಟದೆ. ಅಮ್ಮ ಇದೇನಕ್ಕಮ್ಮ ಎಂಟು ಸಾವಿರ ಆಗಿದ್ದು ಇಲ್ಲಿ? ಇಲ್ಲಿ ನೋಡಿಲ್ಲಿ, ನಿನ್ನಿಂದನೇ ಆಗಿರೋದು. ಹಿಡ್ಕೋ. ಆ ನಿನ್ ಗಂಡ ಹೇಳಿ ಅಪ್ಪ.
ಸರಿಯಾಗಿ ಮಾತಾಡೋದು.
ಯಾಕಪ್ಪ ನಾನೇನಪ್ಪ ಮಾಡ್ದಿ ನಿನ್ನಿಂದ? ಇಲ್ಲಿ ನೋಡಿ ಎಂಟ್ ಸಾವಿರ ಬಿಲ್ ಆಗದೆ, ಎಂಟ್ ಸಾವಿರ ರೂಪಾಯಿ ಬಿಲ್ ಆಗಿರೋದು ಅಲ್ಲಿ ನಿನ್ನಿಂದ.
ಎಂಟ್ ಸಾವಿರ ತಗೋಬಾ ಅಂತ ಹೇಳಿದ್ ನಾನು.
ಅದ್ಯಾಕಪ್ಪ ಕಾರ್ ಏನೋ ಕೊಡಿಸ್ತೀಯ ಅಂತ ನೀನು ನಾನು ಇಲ್ದೇ ಇರೋ ಟೈಮಲ್ಲೆಲ್ಲ. ಅಪ್ಪ ಕಾರ್ದು ಎಂಟ್ ಸಾವಿರ ಬಿಲ್ ಆಗದೆ ಕಣಪ್ಪ.
ಸರಿ ನಡಿ ಆಯ್ತು.
ಗೈಸ್ ಯಾರು ಸೈಕ್ ಕಾಯ್ತಾ ಇಲ್ಲ, ನನ್ನನ್ನು ಸೈಕ್ ಮಾಡಬಾರ್ದು ಅಂದ್ರೆ ಈ ತರ ಟ್ರಿಕ್ಸ್ ಎಲ್ಲ ಉಪಯೋಗಿಸ್ಬೇಕು. ಯಾರಿಗೋ ರಂಜ್ ಮಾಡಿದ್ಯಾ? ಯಾವ ಪಾಪ ಹುಷಾರಿಲ್ಲ ಅಮ್ಮ ನಿನ್ ಇದಕ್ಕೆ ಕಣಮ್ಮ ನಾನು ನಿಂಗೆ ಫೋನ್ ತಂದು ಕೊಟ್ಟಿಲ್ಲ ಸೀರಿಯಸ್ ಆಗಿ.
ತಂದು ಕೊಡಿದ್ರೆ ಕಾಯ್ಕ ಕೂತೀನಿ, ನೀನು ತಂದು ಕೊಡ್ತಾನೆ ಅಂತ.
ಆ, ಬಂದ್ರೆ ಮಾತಾಡಿಸ್ತಾಳೆ ನೋಡು ಮಕ್ಳನ್ನ.
ಏ ನೀ ಇಷ್ಟೊತ್ತು ಗಂಟೆ ಬಾ ಅಂತಂದ್ರ ಒಂಬತ್ತು ಗಂಟೆಗೆ ಹೋದ್ರೆ ಈಗ ಬಂದಾನ.
ಹಾ ಕಾರ್ ನಮ್ ತಾತ ನೋಡು ಅಲ್ಲಿ ಸರ್ವಿಸ್ ಮಾಡಿ ಕೇಳಿದ ತಕ್ಷಣ ಕೊಟ್ಬಿಡಕ್ಕೆ. ಇದಕ್ಕೆ ಹಿಂಗ್ ಗಂಟೆ ಹೊಡೆದಿದ್ದು
ಈಗ
ಎಲ್ಲ ಸ್ಯಾಡ್ತೀನಿ ನಾನುವೇ ಕುಂತರ ಕೈ. ಗೈಸ್ ನಮ್ಮಮ್ಮ ಕಾರ್ ಬಿಲ್ ನೋಡ್ಬಿಟ್ಟು ಎಂಟ್ ಸಾವಿರ ಏತಕ ಹುಚ್ಚ ಯಾಕೆಲ್ಲ ತಗೋದೆ ಕಾರ್ನ, ಇನ್ನೇನಾದ್ರು ತಗೊಂಡು ಹೋಯ್ತದೆ ಅಲ್ಲಿ. ಇದು ಏನ್ ಶಶಿಕಲಾ ನೀವು ಹಿಂಗ್ ಆಡಿದ್ರೆ ಯಾವ ತರ ಹೇಳಿ ನೀವು?
ಈ ಪಾಟಿ ಕ ಗಾಡಿ ಸರ್ವಿಸ್ಗೆ.
ಹಾ ಅಲ್ಲ ಈ ಕಾರ್ ತಗೊಂಡು ಅಲ್ಲ ಈ ಜನಗಳು ಹೆಂಗ್ ಮಾತಾಡ್ತಾರೆ ಅಂದ್ರೆ ನೋಡು, ನೀನೇ ಅಬ್ಸರ್ವ್ ಮಾಡು ಗೈಸ್.
ಹ್ಞೂ
ಕಾರ್ ತಗೊಂಡು ಅಟ್ಟಿಲ್ ನಿಲ್ಸಿದ್ರೆ ನೋಡು ಕಾರ್ ತಗತಾನೆ, ಓಡ್ಸಕ್ ಆಗಲ್ಲ ಅವನ್ ಕೈಲಿ ಏನದು, ಓಡ್ಸಿದ್ರೆ ಹಿಂಗನ್ನೋದು ಅಯ್ಯೋ ಇದಕ್ಕೂ ಅದಕ್ಕೂ ಎಲ್ಲೆಲ್ಲಿಗೆ ಹೋದ್ರು ಅದನ್ನೇ ತಗೋಯ್ತಾನೆ ಅಂತ. ನಾನು ಎಲ್ಲಿಗೆ ತಗೋದನ್ ಕಾಲೇಜಿಗೆ ತಗೋಯ್ತೀನಿ, ಬಿಟ್ರೆ ನಿಮ್ ಜೊತೆ ಟ್ರಿಪ್ ಹೊಡಿಯಕ್ ತಗೋಯ್ತೀನಿ, ಅದ್ ಬಿಟ್ರೆ ಇನ್ ಯಾವ ದೇಶಕ್ಕೆ ತಗೋದ?
ಕಾಲೇಜಿಗೆ ತಗೊಂಡ್ರು
ಓ ಕಾಲೇಜ್ಗೆ ತಗೋದ್ ಬೇಡ. ಹ್ಞೂ ಸರಿ ಬಿಡು ಆಯ್ತು, ಅದಕ್ಕೆ ಕಾಲೇಜ್ಗೆ ಹೋಗೋದು ಬಿಟ್ಬಿಟ್ನಲ್ಲ.
ನಾನು ಅದ ಕಾಲೇಜ್ನೇ ಬಿಟ್ಬಿಟ್ಟು ಅಂದೆ, ನನಗೆ ಓದಕ್ಕೆ ಇಷ್ಟ ಇಲ್ಲ, ಬಿಟ್ಬಿಟ್ಟು.
ಕಾಲೇಜು ಬಿಟ್ಬಿಟ್ಟಿಲ್ಲ, ಕಾಲೇಜು ರಜಾ ಕೊಟ್ಟವ್ರೆ ಅದಕ್ಕೆ ಹೋಗಿಲ್ಲ ಗೈಸ್. ನಮ್ ಕಾಲೇಜ್ ರಜಾ ಕೊಟ್ಟವ್ರೆ, ಸ್ಟಡಿ ಹಾಲಿಡೇಸ್ ಅಂದ್ಬಿಟ್ಟು. ಇನ್ನೇನು ಓಪನ್ ಮಾಡ್ತಾರ
ಓದ್ತಾ ಬರ್ತಾವನಲ್ಲ ಡೈಲಿ ಸ್ಟಡಿ ಹಾಲಿಡೇಸ್.
ಲೇ?
ಮುಂದ್ಲೇರ್ ಹೋಗಂಗೆ ಹಿಂದ್ಲೇರ್ ಹೋಗೋದು.
ನಿಂದ ಅಲ್ಲ ಯಾವ ಡೈಲಾಗ್ ಹೊಡಿತಾಳ ನೋಡು ಶಶಿಕಲಾ, ಮುಂದ್ಲೇರ್ ಹೋಗೋದ್ನೇ ಹಿಂದ್ಲೇರು ಅಂದ್ರೆ ಇವನ್ ಮಾಡ್ದಾಗ ನಾನ್ ಮಾಡವನಿ ಅಂತ ಅರ್ಥ ನಿನ್ ಮಾತನಾಡ್ತಾ. ಗೈಸ್ ನಮ್ಮ ಅಣ್ಣ ಕದ್ದಿ ಪಿಕ್ಚರ್ ಹೋಯ್ತವನೆ ಅಲ್ಲಿ ನೋಡಿ, ಓಡೈತಾ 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 ಓಡೈತಾ. ಅವನು ವಿಜಿ ಗುಟ್ರ ಎಲ್ಲ ಹೋಯ್ತವ್ರೆ. ಮ್ಯೋ ಇಲ್ಲ ಅವನು ವಿಜಯ್ ಯಾವಪ್ಪ ಗುಟ್ರ ಸಮಾಚಾರ?
ಸಮಾಚಾರ ಹೇಳ್ಬೇಕಪ್ಪ, ಬಿಜಿ ಬಸಾನ ಇರಲ್ಲ ಅವನು.
ಎಲ್ಲಿ ವಿಜಿ ಇಲ್ಲ ಬ್ರೋ? ಯಾವ ಬ್ರೋ ಸಮಾಚಾರ? ಎಲ್ಲಿ ವಿಜಿ ಎಲ್ಲಿ?
ಹೋಗಿಲ್ವಲ್ಲ ಫಿಲಮ್ಗ?
ಯಾವ್ದಕ್ಕೆ ಹೋಯ್ತಿದ್ದೀರಿ ಇವಾಗ?
Forty five.
ಓ ಗೈಸ್ ಅವರೆಲ್ಲ ಹೋಯ್ತಾ ಇರೋದು ಫಾರ್ಟಿ ಫೈವ್ ಪಿಕ್ಚರ್ಗೆ. ನಾನು ಇವತ್ತು ಹೋಗಿದ್ದು ಬಂದಿದ್ದಲ್ಲ ಅದೇ ಪಿಕ್ಚರ್ ಹೋಯ್ತಾ ಇರೋದು ಅವರು. ಇಲ್ಲ ಶಿಷ್ಯ, ಇದ್ಯಾಕೆ ಇಷ್ಟೊತ್ತರ ಮೇಲೆ ಹಿಂಗ್ ಕೂತಿದ್ಯಾ?
ಬಿತ್ತು ಬಿಡ್ತು ಅಲ್ಲಿ ಬಿಡ್ತು ನೋಡಿ.
ಹಾ ಬಿದ್ಬಿಟ್ನ ಇಲ್ಲಿಯಾ? ಇಲ್ಲ ಹಂಗ್ ಬಕ್ಕ ಬರ ಬಂದ್ಬಿಟ್ಟದೆ.
ಅವ್ರ ಅಪ್ಪನಂತ ಹಂಗಂದ್ಬಿಟ್ಟೆ.
ಅಯ್ಯೋ ಅಯ್ಯೋ ಶಿಷ್ಯ ಏನಾಗಲಿ?
The next day.
ಕಂದ ಕಂದ ಕಂದಮ್ಮ.
ಬೆಳಗ್ ಬೆಳಗ್ಗೆನೆ ಯಾಕೆ ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ? ಅಲ್ಲಿ ಏನ್ ಪೌಡ್ರ್ ಈ ತರನು ಹಾಕತ್ತಾರೇನೆ? ಗೊಣ್ಣೆ ವರ್ಷ ಪೌಡ್ರ್ ಹಾಕಬತ್ತವೆ ಎಲ್ಲ ಬೂದ್ ಬೂದಿ ಹೆಂಗ್ ಕಾಣಿಸ್ತದಲ್ಲ ಮಕ ಎಲ್ಲ. ಮಕ ಅವಳ ಮಕ ಅವಳೆ ನೋಡ್ಕತವಳು. ಮುತ್ಕೊಟ್ಕೊ ನೀನ್ ಮಖಕ್ಕೆ, ಮುತ್ಕೊಟ್ಕೊ ಮುತ್ಕೊಟ್ಕೊ. Bro, where are you going bro? Guys, ನಮ್ ಜ್ಞಾನವಿ ಕಾರ್ ಅನ್ಲಾಕ್ ಮಾಡ್ತಾವಳೆ. ಲೇ ಏ ಜ್ಞಾನವಿ, ಅಲ್ಲಿ ನೋಡಿ ಬಿಡ, ಹುಟ್ಟಿದ್ಕು ಸಾರ್ಥಕ ಆಗೋಯ್ತು ಇವತ್ತಿನ. ಬ್ರಾ, ನೀವೆಲ್ಲಿಗೆ ಪಯಣ? ಅತ್ತೆ ನೋಡ್ಕೊ ಬರಕ್ ಹೋಯ್ತಿರೋದಾ? ಗೈಸ್, ನಮ್ಮ ಅತ್ತೆಗೆ ಆಪರೇಷನ್ ಆಗೋದಲ್ಲ, ನಾವು ಹೋಗ್ಬೇಕು ಇವಾಗ. ನಮ್ ರಘುಣ ಹೋಯ್ತಾ ಇದೆ. ಜ್ಞಾನವಿನೂ ಬರ್ತಿದ್ದಾಳ?
ಅವಳು ಹಂಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಸ್ವಲ್ಪ.
ಜ್ಞಾನವಿನೂ ಯಾವ್ದು ಸೀತಾಳಿ ಸಿಡ್ಬನ?
ಇಲ್ಲ, ಸ್ವಲ್ಪ ಬೇರೆ ತೋರ್ಸ್ಬೇಕು.
ಹ್ಮ್ ಹ್ಮ್ ಜ್ಞಾನ ಪಪ್ಪಿ, ಜ್ಞಾನ ಪಪ್ಪಿ, ಹೆಂಗ್ ಕಳ್ಳಿ ಕೂತ ಕೂತವಳು ನೋಡು. ಯಾಕೆ ಅಳ್ತಿದ್ಯಾ ಮಗ್ಲೇ?
ವಾ.
ಯಾಕೆ ಅಳ್ತವಳ?
ಕೂಡಾಕ್ಬಿಟ್ಟು.
ಚಿನ್ನ ಮಗಳು, ಚಿನ್ನ ಚಿನ್ನ ಚಿನ್ನ.
ಕೂಡಾಕವ್ರ ಅಂತ ಹೇಳ್ತಾ ಇರೋದು ಕಣ ಹುಲಿ. ಅಯ್ಯೋ ಹುಲಿ.
ಪತಾನ್ ಪಿಳ್ಳೆ ಕಣಣ್ಣ ಇವಳು. ಹೆಂಗ್ ಹೇಳ್ತಾವಳು ಚಿನ್ನ ಮಗಳೇ, ಚಿನ್ನ ಚಿನ್ನ ಚಿನ್ನ.
ಯಾಕೆ ಹುಲಿ ಹೇಳ್ತಾ ಇದೆ?
ಗೈಸ್, ನಮ್ ಶಿಷ್ಯ ಅವತ್ತು ನಿಮ್ಮ ಗೈಸ್ ನಮ್ ಶಿಷ್ಯಂಗೆ ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಬಿಟ್ಟವ್ರೆ. ಇವಾಗ್ಲಿಂದ ಫುಲ್ ಹುಡುಗ ಪೋಲಿಯೋ ಡ್ರಾಪ್ಸ್ ಹಾಕ್ಸವ್ರೆ. ಇವಾಗ್ಲಿಂದ ಹುಡುಗ ಫುಲ್ಲು ಯಾವ್ದಾವ್ದೋ ತರ ಆಡಲ್ಲ, ರೀಲ್ಸ್ ಅಲ್ಲಿ ಬಿಡೋ ತರ ಎಲ್ಲ ಆಡಲ್ಲ. ಏನ?
ಫೋನ ಕೊಟ್ಕಳ್ಸು ಅನ್ಕೊಂಡು ಹೊಸಿ ಫೋನ್ ಬಂದಿಲ್ಲ ಒತ್ತಾರಿಂದ.
ಗೈಸ್, ಇವಾಗ ಟೈಮ್ ಹನ್ನೊಂದುವರೆ ಆಗದೆ, ಇನ್ನೂ ಮಖ ತೊಳೆದ್ಬಿಟ್ಟು ತಿಂಡಿ ಮಾಡಿಲ್ಲ. ಮಾಡಬೇಕು ಅಂತ ಅನ್ಸ್ತಾ ಇಲ್ಲ ಅನ್ಕಳೆ. ಅಯ್ಯೋ, ಎಷ್ಟು ಮೈಗಳ್ತನ. ಕಾಲೇಜ್ ಇಲ್ಲ ಅಂದ್ರೆ, ಕಾಲೇಜ್ ಇತ್ತು ಅಂದ್ರೆ ಟಕ್ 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 ಅಂತ ಓಡ್ ಹೊಂಟೋಯ್ತೀವಿ. ಗೈಸ್, ಬೆಳಗಿನ ಜಾವ ತಿಂಡಿ, ಆ, ಇದು ಮೊಸರನ್ನ ಮಜ್ಜಿಗೆ ಮಾಡ್ಕೊಂಡವನಿ, ಅನ್ನ, ಚಿಕನ್ ಐತೆ, ತಿಂತೆ ಅಲ್ಲ. ಸಿಕ್ಕಾಪಟ್ಟೆ ಈಟು, ಬರೀ ದಿವಸ ಚಿಕನ್ ಮಟನ್ ತಿಂದು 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 ಬೇಜಾರಾಗ್ಬಿಟ್ಟು ಇವಾಗ ಇದು ತಿಂತವನಿ. ನಮ್ಮಟ್ಟಿಗೆ ಯಾರ ಕಳ್ಳರು ಬಂದವ್ರ ಕಣಪ್ಪ. ಅಜ್ಜುಲಮ್ಮ, what are you going, where are you go? ಎಲ್ಲಿಗೆ ಹೋಯ್ತಿದ್ಯಾ? ನನ್ ನನ್ ಇಲ್ಲಿ ನೋಡಿಲ್ಲಿ.
ಚರ್ಕಿಲ್ ಬಡ್ದಾಕ್ಬಿಡ್ತೀನಿ ನಾನು, ಸುದ್ದಿ ಬಂದ್ಬಿಟ್ರೆ.
ನಾನ್ ಸುದ್ದಿ ಬಂದ್ಬಿಟ್ರು ನಾನ್ ನಾನ್ ನಾನು ಜರ್ಕಿ ಹೊಡಿತೀನಿ ಅದೇಕ ವಾ ಬಿಡಲ್ಲ.
ಬಿಡ್ಬಿಡ. ಬುಳ್ಳ ಬುಳ್ಳ ಬುಳ್ಳ
ಅಲ್ಲಿ ಅಲ್ಲ, ನಮ್ಮ ನಮ್ ತಾರಸಿಮೆಕ್ ಏನಕ್ಕೆ ಬಂದಿರೋದಂತ ಕದ್ದು ಕದ್ದು ಅಲ್ಲಿ ನೋಡಿದ್ರೆ ಕರ್ಬೇನ್ ಸೊಪ್ಪು ಕಿತ್ಕೋಗಿದೆ. ಇವಾಗ ನೋಡಿದ್ರೆ ಇಲ್ಲಿ ಹಿಂಗೆ ಹಿಂಗೆಲ್ಲ ಒಣಯಾಕಕ್ ಬಂದಿರೋದಾ?
ಬುಳ್ಳ.
ನಾನ್ ನೋಡ್ ನೋಡಿ ದೊಡ್ಡಪ್ಪ ಬೈಲಿ ಹೊಸೆ ನನ್ ಸೌಂತಿ ಹುಯ್ಯಿ ಅಂತ ಅಲ್ಲಿ.
ಚರ್ಕಿ ಚರ್ಕಿ ತಬಾಕ.
ಅಲ್ಲಿ ದೊಡ್ಡಪ್ಪ ನಿಂಗೆ ಚರ್ಕಿ ಹೊಡಿತೀನಿ ಅಂತ,
ಹ್ಞೂ, ನನ್ನ ಸೌದಿ ಕೊಚ್ಬಿಡ್ತೀನಿ ಮುಖ.
ಅಲ್ಲಿ ಮಾಕಾಮತಿ ಕೊಚ್ತೀನಿ ಅಂತ ನಾನು.
ಮುಂಡ್ಯ ಮುಂಡೆ ಕೊಚ್ಬಿಡ್ತೀನಿ ಮುಂಡ್ಯ.
ಆ, ಏ ಇಬ್ರು ನೋಡ್ಬಿಡ್ತ್ಯಾ? ಅಲ್ಲಿ ನಿನ್ನೆ ಕಿಡಿಕ ಹೊಡಿತೀನಿ ಅಂತ ದೊಡ್ಡಪ್ಪ.
ಮುಂಡೆ ಮುಂಡೆ ಒಂದೊಂದೇ ಇಟ್ಟವನು, ಮುಂಡೆ ಒಂದೊಂದೇ ಇಟ್ಟವನು.
ಅಲ್ಲಿ ಕಿತ್ತೋದವನೆ ಅಂತ ದೊಡ್ಡಪ್ಪ ನಿಂಗೆ.
ಕೂಳಾರ ಸೌದಿ ಕಣವ, ನಾನು ಮಾಡಿದ ಸೌದ್ಯವ.
ಲುಂಗಾಳಾಗ ಹೋಗು ಲುಂಗಾಳಾಗ.
ಅಲ್ಲಿಗೆ ಅಯ್ಯೋ ನಿನ್ ದುಂಡಾಳಗ ಅಂತ ದೊಡ್ಡಪ್ಪ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಹಾ.
ನಾನು ನೆನ್ಬಿಟ್ಟು ಸಾಕು, ಕೂತ್ ಬಿಡ್ತೀನಲ್ಲ.
ಅಯ್ಯೋ ಅಲ್ಲಿ ನಿನ್ ದುಂಡಾಳಗ ಅಂತ.
ಸರ ಮಾಡ್ಬಿಡ್ತಾನೆ ನಿನ್ಗ.
ನನ್ ಬೈಯಲ್ಲ ಅವ.
ನಿಂಗೆ ಬಂದಿದ್ ಯಾರು ಬಂದಿದ್ದು? ನಮ್ ದೊಡಪ್ಪ ನನ್ ಸಾವಂತಿ ಅಂತ ನೀನ ಬಾ ದೊಡಪ್ಪ ನಿಂಗೆ ಬೈತಾ ದುಂಡಾಳಗ ಅಂತ ಅಂತ ಜುಲಮ ಅಲ್ಲಿ ನಿಂಗ್ ನಿನ್ ನಿನ್ ದುಡ ನಿನ್ ದುಂಡಾಳಗ ಅಂತ ಅಲ್ಲಿ ನಿನ್ ದುಂಡಾಳಗ ಅಂತ ಬೈತಾ
ಓ, ನಾನು ಯಾವ್ದೇ ಕಾರಣಕ್ಕೆ ಬೈಯಲ್ಲ. ನಾವು ನನ್ನ ಬೈಯಲ್ಲ ಅವಳು.
ಹ್ಮ್ ಅಲ್ಲಿ ಕೊಚ್ತೀನಿ ಅಂತ ಇವಾಗ ಮರ ಕೊಚ್ತಾವ್, ನೆಕ್ಸ್ಟ್ ಜೂಲ ಮನೆ ಕೊಚ್ತೀನಿ ಅಂತ ಯಾರು
ನಮ್ಮ ಬುಲ್ಲ ಗಾಡಿ ತಗೊಂಡಲ್ಲ ನಿಮ್ ಬುಲ್ಲ ಅದೆಲ್ಲ ತಗೊಂಡ್ ನೋಡು.
ಯಾರ ಸಸಾಂಕ್ ಎಲ್ಲಿಗೆ ಕಾರ್ ತಗೊಂಡೋಗಿದ್ದೇನಾ?
ಯಾಕಂದ್ರೆ ಅದು ಗೊತ್ತಿಲ್ಲ
ವಾ, ಎಲ್ಲಿಗೆ ತಗೊಂಡ್ ಗುರು?
ನೋಡು ಗುರು,
ನೀನ್ ಯಾಕೆ ಗುರು ವಾಮಿಟ್ ಮಾಡ್ಬಿಟ್ಟೆ?
ಅಲ್ಲೇ ಇಲ್ಲ ಕಣ, ಊಟ ಕಣ ನೋಡಿ ತಗೋದ್ರು ಹುಡುಗಿ ಕರ್ಕೊಂಡು
ಹಾ ಹ್ಮ್ ಸರಿ. ಹುಡುಗಿ ಯಾಡ್ಗೆ ಕರ್ಕೋದ ನೀರು ಗುರು ಬಿಸ್ಲು ಅಂತ ನಿಲ್ಸಕ್ ಹೋಗಿರ್ಬೋದೇನೋ.
ಎಲ್ಲೇ ಗೊತ್ತು, ಕರ್ನಾಟಕ ಗೊತ್ತು.
ನಂಗೂ ಸೇರ್ಸ್ ಕೊಟ್ಟು ಕಿಟ್ಬಿಟ್ಟೆ ಕಣಪ್ಪ ಕಣಪ್ಪ.
ಜುಟ್ಟು ಕುಡಿಬೇಕು ನಿನಗೆ ಹೊಡೆದ.
ಕತ್ತೆ ದೊಡ್ಡ ಹೋಗ್ಬೇಕು, ಹೋಗಿಲ್ಲ ಅಮ್ಮ, ನಾಳೆ ಹೋಗೋದು ಅಂತ. ನೀನ್ ಇನ್ನೊಂದ್ ಮಗ ಎಲ್ಲೋ ಕರ್ಕೋ.
ಕುಂಕರ್ಣ ಬಿದ್ದನಲ್ಲ, ಕುಂಕರ್ಣ ನಂಗೆ ನಿದ್ದೆ ಮಾಡಿ ಎಷ್ಟು ವರ್ಷ ಆಗಿತ್ತು ಕುಂಕರ್ಣ.
ನಿನ್ನೆ ಬಾಸ್ ಎರಡು ಗಂಟೆಗೆ ಬಂದಿರೋದು.
ಎದ್ ಬೇರೆ ನೋಡಲಿ.
ನಮ್ ಕರಿನ ಒಳಕ್ ಹಾಕೋ ಬನ್ನಿ ಇವಾಗ. ಗೈಸ್, ಬೆಳಗ್ಗೆ ಹೋದವರು ನಮ್ ಜ್ಞಾನವಿ ಅವ್ರು ಇವಾಗ ಬಂದವ್ರೆ, ಮಲ್ಕೊಂಡವ್ರಂತೆ. ಬ್ರೋ ಒಂದಷ್ಟು ಆರ್ಡರ್ಸ್ ಐತೆ ಬ್ರೋ.
ಹಾ
ಇಷ್ಟನಾ ಬರೀ ಏಡಿಯಾ?
ಕೊಡ ನೂರು ರೂಪಾಯಿ.
ಗೈಸ್, ನಮ್ ಜ್ಞಾನ ಮಗಳು ಕಟಿಂಗ್ ಮಾಡಿಸ್ಬಿಟ್ಟು ಹೆಂಗ್ ಕಾಣಿಸ್ತಾಳ ನೋಡಿ. ಚೀತು ಯಪ್ಪ, ಏನ್ ಹಿಂಗ್ ತಿಂತಿದ್ಯಾ?
ಈಗ ಬಂದ್ರೆ ಹಾಸ್ಪಿಟ್ಲ್ಗೆ ಹೋಗಿ
ಹೆಂಗ್ರು ಸಮ ಹೆಂಗ್ರು ಸಲ್ಟೆಲ್ಲ ಹಿಂಗ್ ಮಾಡ್ಕೊಂಡಿದ್ಯಾ?
ಗೌಡ ಕಷ್ಟ ಬೇಕಪ್ಪ, ಎಲ್ಲ ಸುಸ್ತಾಗಿ ನಡೆಯಲ್ಲ ನಾವು ಆಗ್ಬಿಟ್ಟದ.
ಏನಾ ಸುಮ್ ಕೂತ್ಕೋ. ಅಯ್ಯೋ ಸಿಕ್ಕಾಪಟ್ಟೆ ಕೆಲ್ಸನ
ನೀನ್ ನಮ್ಮ ಅಣ್ಣ ಕರ್ದ ಕಳ್ಬೇಡ ಬರ್ನಿಲ್ಲ ಹೋಗಲ್ಲ ತಗೊಂಡ್ಬಂದು ಥೂ ಅಂತ ಬಡಿಯಾಗಲ ಅದಕ್ಕೆ
ಅಂತ ಅಣ್ಣ ಬೇಕಾ ಬೇಡ ಗುರು? ಇಂಥ ಜ್ಞಾನವಿ ಮಗಳು
ನಡೆದ ಚೂರು ಬಸಿ ಫಲ ಅದು ಬರ್ಲಿಲ್ಲ ನಿಮ್ಮ ಅಣ್ಣ. ಇನ್ನು ನಾವೆಲ್ಲ ಅಂತಂದಿರ ನನ್ನ ತಮ್ಮ ಇವತ್ತಿಗೂ ಮಗನೇ ನಾನು ಅವನೇ, ನೀ ಮುಟ್ಬೇಡ ಮಗನೇ, ಸಾಕಿರೋ ಮಗ ನಾನು.
ಸೈಕ್ ಸೈಕಣ್ಣ. ಹಾ ಗತ್ತು. ಹಾ
ನೀನ್ ನೋಡಪ್ಪ ಹೆಂಗ್ ಮಾಡ್ತಿದ್ದೆ ವೀರನ.
ನನ್ನ ತಮ್ಮನ ನನ್ನ ತಮ್ಮ ಇವತ್ತುವರೆಗೂ ಚೆನ್ನಾಗಿರೋ ತಮ್ಮ.
ಕೂತ್ಕೊಳ್ಳಿ ನೀವು.
ನಾನು ಡಿಗ್ರಿ ಓದಿಸಿ ಪೋಸ್ಟ್ ಆಫೀಸ್ ಕೆಲಸ ಕೊಡ್ಸ್ರೆ ಮಗ ನಾನು.
ಗತ್ತು ಅದು ಗತ್ತು ಅಂದ್ರೆ ಅಲ್ವಾ ಗುರು?
ಅದು ಮೀಟ್ರು ಬೇಕಾ ಎಂತ ಲೋಕಲ್ ಮಕ್ಕಳು.
ನಮ್ಮ ಅಣ್ಣನಂತ ಅಣ್ಣ ಬೇಕಾ ಗುರು? ಬೇಡ ಗುರು.
ಕಿಂಡರ್ಜೆ ಕಿಂಡರ್ಜೆ ಯಾವಾಗ್ಲೂ ತಕೊಡೋದಾಯ್ತು.
ನಿಮ್ ಬೇಡವಾ ಕಿಂಡರ್ ಜಾಯಿ?
ಬೇಕು.
ನೀವೇ ತಾನೇ ಕೇಳಿದ್ ಕಿಂಡರ್ ಜಾಯ್ ತಗೊಡಿ ಅಂತ.
ನನ್ನ ತಮ್ಮ ಈಗಲೂ ಒಂದು ದನ ಕಟ್ಟಾಕ್ಸಿಲ್ಲ, ಸಾಕಿರೋ ಮಗ ನಾನು.
ಅದು ಗತ್ತು, ಅದು ಗತ್ತು. ಗತ್ತು ಅಂದ್ರೆ ನೀನು, ನೀನು ಅಂದ್ರೆ ಗತ್ತು ಗುರು. Hi bro, are you bro?
ಏನೇ?
ಗೆಳೆಯ ಗೆಳೆಯ ಏನಕ್ಕೆ ಮಾತಾಡ್ಸಲ್ವಾ ನಾನು?
ಯಾವ ಗೆಳೆಯನೂ ಇರ್ಲಿ. ಅಲ್ಲ ಮಾತಾಡೋ ಫಸ್ಟ್ ಇರ್ಲಿ.
ಸರಿ, ಏನು ಹುಷಾರಿಲ್ಲ ನಿಂಗೆ ಹೇಳಾಯ್ತು? ಏನು ಹುಷಾರಿಲ್ಲ?
ಆ
ಏನು ಹುಷಾರಿಲ್ಲ?
ನಾನು ಹುಷಾರಿಲ್ಲ ಕಳ್ಳ, ಬರಕ್ಕಾಗಲ್ಲ ಹುಷಾರಿಕಂತ ಅಂದಿದ್ದಾನೆ.
ಅಲ್ಲಿ ಏನು ಹುಷಾರಿಲ್ಲ ಹೇಳ ಆಯ್ತು ಹುಸಿ.
ಅಲ್ಲ ಪಾಪನ್ ಕ ಪಾಪನ್ ಕರ್ಕೊ ಹೋಗಿ ಬಿಟ್ಬಿಟ್ಟು ಬರ್ತೀನಿ ಅಂದ ಅಂತಾನೆ.
ಹಾ ಹ್ಞೂ ನೋಡು ಅಣ್ಣ, ಅಲ್ಲಿ ಏನು ಹುಷಾರಿಲ್ಲ ಹೇಳ ನಿಂಗೆ.
ನೀ ಬಂದ್ಯಾ? ಓ ಹಂಗಾರೆ ಮನ್ಸನ್ಗೆ ಎಲ್ಲ ಎಲ್ಲ ಟೈಮ್ನಲ್ಲಿ ಒಂದೇ ಥರ ಇದ್ದ.
ನಿಂಗೆ ಆಸ್ಪತ್ರೆಗೆ ಹೋದ್ರೆ ಇಂಜೆಕ್ಷನ್ ಮಾಡಲ್ಲ ಅಂತ ನೀನೇ ಹೇಳ್ತೀಯ, ಇವಾಗ ಎರಡ್ನು ನೀನೇ ಮಾತಾಡೋದು ಹೆಂಗಣ್ಣ?
ಹಂಗೆಲ್ಲ ನೀನು ಬ- ಬರ್ತೀನಿ ಕಣ ಅನ್ಕೊಂಡು ಬಂದ ತಾನೆ, ಪಾಪನ್ ಕರ್ಕೊ ಬಂದಿತ್ತಾನೆ.
ಸರಿ ಸರಿ ಆಯ್ತು, ಏನು ಹುಷಾರಿಲ್ಲ ಹೇಳಪ್ಪ ಜನ. ಆಯ್ತು ಓಕೆ, ಚೆನ್ನಾಗಿದ್ಯಾ ತಾನೆ?
ಏನು ಹುಷಾರಿಲ್ಲ ಅಂತಂದ್ರ ನಾನು ಅವತ್ತು ಔಷಧಿ ಹೊಡೆಯಕ್ಕೆ ಬರ್ತಿದ್ರು.
ಚೆನ್ನಾಗಿದ್ಯಾ ತಾನೆ?
ಇದು ನೆನ್ನ ಮ- ಇ- ಇವತ್ತು ನೆನ್ನ ಎಲ್ಲೂ ಎಲ್ಲೂ ಹೋಗಿಲ್ಲ.
ಸರಿ ಚೆನ್ನಾಗಿದ್ಯಾ ತಾನೆ ಇವಾಗ?
ಇಲ್ಲ ಚೆನ್ನಾಗಿಲ್ಲ, ಉಳ್ಸ್ಕೊಂಡಿವ್ನಿ.
ಕುಡಿಯೋದು ಬಿಟ್ಬಿಟ್ಟಿದ್ಯಾ ಅನ್ಸುತ್ತೆ ಎರಡ್ ದಿವಸದಿಂದ.
ಹೋಗಿ ಹುಷಾರಲ್ಲಿ ನೆಗಡಿ ಕೆಮ್ಮಲಾಗ್ಬಿಟ್ಟು ನಾನು ಮೇಲಕ್ಕೆ ಎದ್ದಿಲ್ಲ.
ಅದು ಏನ ಕಣ ಸಿಗ್ತಾನೆ ಇಲ್ಲ ಕೈಗೆ, ಎಲ್ಲೋಟಾಗಿದೆ. ಎರಡ್ ದಿವಸದಿಂದ ಕುಡಿಯೋದು ಬಿಟ್ಬಿಟ್ಟಿದ್ಯಂತೆ ನಿಜವಾ?
ನೀನು ಸುತ್ತಿ ಬಳಸಿ ಅಲ್ಲ ಅದ್ರ ತಕ್ಕೆ ಬರ್ತಿದ್ರೆ ಇದು ಯಾವ ನ್ಯಾಯ ಇದು?
ಸರಿ ಆಯ್ತು, ನಾನ್ ನಾನು ಕುಡಿಬೇಕು, ನಾನು ಒಂದು ಕುಡ್ಕಾಬೇಕು ಅಂತಿದ್ದೀನಪ್ಪ ಜನ, ಅದಕ್ಕೋಸ್ಕರ.
ಏ ಹೋಗಿ ಕೆಲಸ ನೋಡೋಗು, ನೀನ್ ಮನ್ಸನ್ ಕೂಡ ನೀನು ಹೊಡೆದ್ರೆ ನಿನ್ಗ ಮುಖ ಸೇರ್ಸೊಳಗ್ ಬಿಡ್ತೀನಿ ನಿನ್ಗ.
ಯಾಕೆ ಸೀಮೆ ಇರೋಣ, ಯಾಕೆ ಹಿಂಗ್ ಹೊಡೆದಿಯಾ?
ಏ
ಅಲ್ಲ ಏನ್ ತಪ್ಪು ಮಾಡ್ದೆ ಅನ್ಬಿಟ್ಟು ಹಿಂಗ್ ಆಡ್ತಿದ್ಯ ಹೇಳು ಹೊಸೆ.
ಮತ್ತೆ ಇದು ಸುತ್ತಿ ಬಳಸಿ ಅದ.
ಸರಿ ನಾನ್ ಕುಡಿತೀನಿ, ನಾನ್ ನಾನ್ ಕುಡ್ಕ, ನಾನ್ ಕುಡಿಯೋದ್ ಬಿಡುದ, ನಾನು ಮೂರ್ ದಿವಸ ಆಯ್ತು ಕುಡಿಯೋದ್ ಬಿಟ್ಟೆ.
ನೀನು ನಿಜವಾಗ್ಲೂ ನಡಿಯಪ್ಪ ನಡಿ, ಜನ ಏಸ್ಕೊಂಡ್ರು ಕುಡಿಯೋರು ಕುಡಿಸ್ಬಿಡ್ತಿದೆ.
ಹ್ಮ್ ನಾನೇ ಕುಡಿಯ ಅಲ್ಲ, ನಾನು ಹೇಳಿದ್ನ ನಿಂಗೆ ಕುಡಿ ಕುಡಿ ಕುಡಿಯಪ್ಪ ಜನ ಅನ್ಬಿಟ್ಟು, ಏನಕ್ಕೆ ಹಂಗ ಆಡ್ತೀಯ?
ನಾನು ಏನೆಲ್ಲ ಆಡ್ದೆ
ಏನಣ್ಣ ಇವಾಗ? ಸರಿ ಏನ್ ಹೇಳು?
ಮೊನ್ನೆ ನೀನು ಆಸ್ಪತ್ರೆ ಕರ್ಕೊಯ್ತೀನಿ ಅಂದಿಲ್ಲ, ಬಂದ್ಯಾ ನೀನು?
ನೀನ್ ನಿಜ ನೀನ್ ಕುಡ್ದಿರೋ ಆಸ್ಪತ್ರೆಗೆ ಇಂಜೆಕ್ಷನ್ ಮಾಡಲ್ಲ ಅಂತ ನೀ ಅಲ್ಲ ನೀನು ಅದೇ ಹೇಳ್ತೀಯ, ನನ್ಗೆ ಆಸ್ಪತ್ರೆಯಲ್ಲಿ ಇಂಜೆಕ್ಷನ್ ಮಾಡಲ್ಲ ಅಂತನೂ ನೀನೇ ಹೇಳ್ತೀಯ, ಆಸ್ಪತ್ರೆ ಕರ್ಕೊ ಹೋಗಲ್ಲ ಅಂತನೂ ನೀನೇ ಹೇಳ್ತೀಯ.
ನಾನು ಕುಡ್ದಿದ್ನ ಅವಾಗ?
ಯಾವ ತರ ನ್ಯಾಯ ಇದು?
ನೀನು ಕರ್ಕೊಯ್ತೀನಿ ಅಂತ ತಾನೇ ಹೇಳಿದ್ದು.
ಬಾ ಆಯ್ತು, ಇವಾಗ ಕರ್ಕೊ ಹೋಯ್ತೀನಿ ಬಾ, ಇವಾಗ ಕರ್ಕೊ ಹೋಯ್ತೀನಿ ಬಾ.
ಹಾ ನಡಿ ಬಾ, ಚೆಕ್ ಮಾಡ್ಸವ್ ನಡಿ, ಸೀರಿಯಸ್ ಆಗಿ ಬಾ ನಡಿ.
ಮತ್ತೆ ಸೀರಿಯಸ್ ಆಗಿ ಬರ್ಬೇಕು. ಹಾ ಹ್ಞೂ ಬಾ ಆಯ್ತು. ಅಯ್ಯ ಬಾ, ಅದ್ರಲ್ಲೇನು ಅಯ್ಯ ನಿಂಗಿಂತ ಹೆಚ್ಚ ಬಾ ಗೆಳೆಯ ಬಾ. ಆಸ್ಪತ್ರೆಗೆ ಹೋಗಮ್ಮ.
ನಾನು ಚೆನ್ನಾಗಿ ಅವನೆಲ್ಲ ಅದ್ಯಾಕೆ ಆಸ್ಪತ್ರೆ ಕರ್ ಚೆನ್ನಾಗಿರೋನ್ ಯಾತಕ್ಕೆ ಆಸ್ಪತ್ರೆ ಕರ್ಕೊ ಹೋದೆ ನೀನು?
ಮತ್ತೆ ಆಸ್ಪತ್ರೆ ಕರ್ಕೊ ಹೋಗಲ್ಲ ಅಂತ ಬೈತೀಯ ನಂಗೆ, ಅದ್ ಯಾವ ನ್ಯಾಯ ಅಪ್ಪ ಜನ ನೀನು? ನಿನ್ಗೆ ಆಸ್ಪತ್ರೆಗೆ ತೋರ್ಸಲ್ಲ ಅಂತ ಅಂತೀನ ನಾನು?
ಹಂಗೆಲ್ಲ ನೀನು ಹೇಳಿದ್ದೇನು?
ನನ್ ಗೆಳೆಯ ನೀನು ಗೆಳೆಯ.
ನೀನು
ಕುಚುಕು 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 ಮರವೈತ ಇದಕ್ಕೆ ಕುಚುಕು.
ನೀನು ಯಾವ ಗೆಳೆಯನ ಪಯಣ ಅದು ಅದು ಬೇರೆ ಕಡ, ನಿನ್ನ ಗೆಳೆಯನೇ ನಾನು ಒಪ್ಕೊಂಡೆ ಅಂದ್ರ ನೀನು ಪಾಪನ್ ಬಿಟ್ಬಿಟ್ಟು ಬರ್ತೀನಿ ಕಾಣ ನೀನು ಕರ್ದೆ.
ಹ್ಮ್ ನಾನ್ ನೀನು ಔಷಧಿ ಹೊಡಿಯಕ್ ಬರ್ಲ್ವಲ್ಲ, ನೀನೆಲ್ಲೋ ನಂಗೆ ಹೊಡಿಯಂಗಿದ್ಯಾ ಅನ್ಬಿಟ್ಟು ನಾನ್ ಸುಮ್ನೆ ಆಗ್ಬಿಟ್ಟೆ ಅಷ್ಟೇ.
ನಾನು ಅವಾಗ ನಿಜ ತಾನೇ ಪಾಸಿದ್ದು, ಬರಕ್ಕಾಗಲ್ಲ ಅಂತ ಹೇಳಿದ್ದು.
ಗೈಸ್ ಅಪ್ಪ ಜಣ್ಣ ಎರಡ್ ಮೂರ್ ದಿವಸದಿಂದ ಕರೆಕ್ಟಾಗಿ ಸಿಕ್ಕೇ ಇಲ್ಲ ಕೈಗೆ ಅನ್ಕೊಳ್ಳಿ, ಇವಾಗ ಸಿಕ್ಕಿರೋದು ಅಲ್ವಾ ಅಪ್ಪ ಜನ? ಆ.
ಯಾ.